ನಂಜನಗೂಡು ನಗರಸಭಾ ವ್ಯಾಪ್ತಿಯಲ್ಲಿ ವಿಶೇಷ ಚೇತನ ರಾಮಲಿಂಗಂ ಎಂಬುವರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ನಡೆದ ಬಹಿರಂಗ ಹರಾಜಿನಲ್ಲಿ ಮಳಿಗೆಯನ್ನ ನಗರಸಭಾ ನಿಯಮದಂತೆ ಪಡೆದಿದ್ದಾರೆ. ಮಳಿಗೆಯಲ್ಲಿ ಟೀ ಅಂಗಡಿ ತೆರೆದು ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಿದ್ದಾರೆ. ಮಳಿಗೆ ಮುಂದೆ ಅಳವಡಿಸಿರುವ ವಿದ್ಯುತ್ ಕಂಬ ವಿಕಲಚೇತನರ ಓಡಾಟಕ್ಕೆ ಹಾಗೂ ಮಳಿಗೆಗೆ ಧಾವಿಸುವ ಸಾರ್ವಜನಿಕ ಗ್ರಾಹಕರಿಗೆ ತೊಂದರೆಯಾಗಿದೆ. ಅಲ್ಲದೆ ವ್ಯಾಪಾರ ವಹಿವಾಟು ಸಮಸ್ಯೆಗೆ ಕಾರಣವಾಗಿರುವ ವಿದ್ಯುತ್ ಕಂಬವನ್ನ ಬೇರೆಡೆಗೆ ಸ್ಥಳಾಂತರಿಸುವಂತೆ ನಂಜನಗೂಡು ನಗರಸಭೆ ಪೌರಾಯುಕ್ತರಿಗೆ ಸಲ್ಲಿಸಿದ ಸಾಕಷ್ಟು ಮನವಿಗಳು ಪ್ರಯೋಜನವಾಗದ ಹಿನ್ನೆಲೆ ವಿಶೇಷ ಚೇತನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಬೇಸತ್ತು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ವಿದ್ಯುತ್ ಕಂಬ ಸ್ಥಳಾಂತರಿಸಲು ನಗರಸಭೆಗೂ ವಿದ್ಯುತ್ ಇಲಾಖೆಗೂ ಸುಮಾರು ಒಂದು ಲಕ್ಷ ಶುಲ್ಕ ಪಾವತಿಸಿದೆ. ಹೀಗಿದ್ದು ಕಾರಣದ ಕೈಗಳ ಕೈವಾಡದಿಂದ ಕೆಲಸ ವಿಳಂಬವಾಗಿದೆ. ಕೊನೆಗೆ ನಾಲ್ಕು ವಾರಗಳ ಒಳಗಾಗಿ ಸ್ಥಳಾಂತರ ಮಾಡುವಂತೆ ಘನ ನ್ಯಾಯಾಲಯ ಆದೇಶ ನೀಡಿದೆ. ಆದೇಶದ ಪ್ರಕಾರ ಇಂದು ವಿದ್ಯುತ್ ಕಂಬ ಸ್ಥಳಾಂತರಿಸುವಾಗ ಆರನೇ ವಾರ್ಡಿನ ನಗರಸಭಾ ಸದಸ್ಯೆ ಗಾಯತ್ರಿ ಮೋಹನ್ ಮಧ್ಯ ಪ್ರವೇಶಿಸಿ ತಕರಾರು ಮಾಡಿದ್ದಾರೆ. ಕೆಲಕಾಲ ಗೊಂದಲ ಸೃಷ್ಟಿಯಾಗಿದೆ. ವಿದ್ಯುತ್ ಇಲಾಖೆಯವರು ಕೇವಲ ಐದಾರು ಅಡಿ ಸ್ಥಳಾಂತರಿಸಿ ಕೈ ತೊಳೆದುಕೊಂಡಿದ್ದಾರೆ. ಒಟ್ಟಾರೆ ವರ್ಷಗಳ ಕಾಲ ವಿದ್ಯುತ್ ಕಂಬ ಸ್ಥಳಾಂತರಕ್ಕಾಗಿ ನ್ಯಾಯಾಲಯದ ಆದೇಶ ತಂದರೂ ರಾಮಲಿಂಗಂ ಅವರ ಹೋರಾಟಕ್ಕೆ ಸೂಕ್ತ ಫಲಿತಾಂಶ ದೊರೆತಿಲ್ಲ. ನಗರಸಭಾ ಸದಸ್ಯೆ ಮಧ್ಯ ಪ್ರವೇಶದಿಂದಾಗಿ ರಾಮಲಿಂಗಂ ಮತ್ತೆ ಅತಂತ್ರಕ್ಕೆ ಸಿಲುಕಿದ್ದಾರೆ. ಘಟನೆ ಮತ್ತು ಮೂಲ ಸಮಸ್ಯೆಗೆ ಸಂಬಂಧವೇ ಇಲ್ಲದ ನಗರಸಭೆ ಸದಸ್ಯೆ ಗಾಯತ್ರಿ ಮಧ್ಯ ಪ್ರವೇಶ ಮಾಡಿ ಕಿರಿಕ್ ಮಾಡುತ್ತಿದ್ದಾರೆ ಎಂಬ ವಿಚಾರ ಈಗ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ವಿಶೇಷ ಚೇತನನ ಬದುಕಿನ ದಾರಿಯಾಗಬೇಕಿದ್ದ ಸದಸ್ಯೆ ಗಾಯತ್ರಿ ಯಾವ ಉದ್ದೇಶಕ್ಕಾಗಿ ಮತ್ತು ಯಾರ ಆಮಿಷಕ್ಕೆ ಒಳಗಾಗಿ ಮತ್ತೊಂದು ವಾರ್ಡಿಗೆ ಧಾವಿಸಿ ತಕರಾರಿಗೆ ಮುಂದಾಗಿದ್ದಾರೆ ಎಂಬುದು ಮಾತ್ರ ನಿಗೂಢವಾಗಿದೆ.
ನಮಗೆ ನಮ್ಮ ತಂದೆಗೆ ಒಂದು ಅಂಗಡಿ ಅಲಾಟ್ ಆಗಿತ್ತು ಸರ್ ನಗರಸಭೆಯಿಂದ. ಅವ್ರಿಗೆ ಕಣ್ಣು ಕಾಣಲ್ಲ, ಅವರು ಅಂಗವಿಕಲರು.
ಹ್ಮ್ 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 ಹ್ಮ್
ಅವರಿಗೆ ಒಂದು ಅಂಗಡಿ ಲಾಟ್ರಿ ಮುಖೇನದಲ್ಲಿ ಬಂತು.
ಹ್ಮ್
ಆ ಅಂಗಡಿ ಮುಂದೆ ನಮಗೆ ಕಂಬ ತೊಂದರೆ ಕೊಡ್ತಾಯಿತ್ತು.
ಹ್ಮ್
ಆ ಕಂಬದಿಂದ ನಮಗೆ ವ್ಯಾಪಾರ ಆಗೋಕ್ಕೆ ಇನ್ನೊಂದಕ್ಕೆ ತೊಂದರೆ ತುಂಬ ಅಂತ ನಾವು ಕೇಳಿದ್ದು.
ಹ್ಮ್ ಹ್ಮ್
ನಗರಸಭೆಯವರು ಕೆಲವೊಂದು ಅರ್ಜಿಗಳು ಕೊಟ್ಟಿದ್ದು, ಅದನ್ನು
ಹ್ಮ್
ಏನು ಪ್ರಯೋಜನ ಆಗಿಲ್ಲ.
ಏನು ಪ್ರಯೋಜನ ಮಾಡಿರಲಿಲ್ಲ ನಮಗೆ.
ಹ್ಮ್
ಅದರಿಂದ ನಾವು ಹೈಕೋರ್ಟ್ಗೆ ಹೋಗಿ ಒಂದು ಸ್ವಲ್ಪ ನಮಗೆ ಈ ಥರ ಶ್ರಮದಲ್ಲಿದ್ದೀವಿ ಅಂದ್ಕೊಂಡು ನಾವು ಹೈಕೋರ್ಟ್ಗೆ ಹೋಗಿ ನಾವು ಅದನ್ನು ಆರ್ಡರ್ಸ್ ತಂದು ಈ ಥರ ಮಾಡಿ ಈಗಲೂ ನಮ್ಗೆ ಅದು ತೃಪ್ತಿಯಾಗಿ ಕೆಲಸ ಮಾಡಿಕೊಟ್ಟಿಲ್ಲ.
ಆಗಸ್ಟಲ್ಲಿ.
ಅದು ಬರ್ದ ಕೆಲಸ ಈ ಥರ ಇದು ಮಾಡ್ತಾ ಇದ್ದಾರೆ ಸರ್.
ಓಕೆ.
ಅದು ಅಂದರೂ ಈಗಲೂ ನಮ್ಗೆ ತೃಪ್ತಿಯಾಗಿ ಕೆಲಸ ಆಗ್ತಾ ಇಲ್ಲ ಇಲ್ಲಿ.
ಏನು ನಂಜನಗೂಡಿನ ಬಜಾರ್ ಸ್ಟ್ರೀಟಲ್ಲಿರ್ತಕ್ಕಂಥ ಏನು ಶ್ರೀ ಮುರುಗನ್ ಟಿಫನ್ ಸೆಂಟರ್ ಹತ್ರ ಆ ಒಂದು ಅಂಗಡಿಗೆ ಇವರು ಕಾನೂನುಬದ್ಧವಾಗಿ ಕ್ರಮಬದ್ಧವಾಗಿ ಟೆಂಡರಲ್ಲಿ ಅರ್ಜಿ ಹಾಕಿದರು. ಲಾಟ್ರಿ ಮೂಲಕ ಇವರಿಗೆ ಬಂದಿತ್ತು. ಇದು ಒಂದು ವರ್ಷ ಆಗಿದೆ. ಆದರೆ ಆ ಒಂದು ಪಕ್ಕದಲ್ಲೇ, ಅವ್ರ ಅಂಗಡಿ ಪಕ್ಕದಲ್ಲೇ ನೋಡಿ ಈ ಪಿಲ್ಲರ್ ಇದೆ, ಈ ಪಿಲ್ಲರ್ ಇದೆ, ಈ ಪಿಲ್ಲರ್ ಸುಧಾ ಈ ಅಂಗಡಿ ಬಿಸ್ನೆಸ್ ಮಾಡೋಕ್ಕೆ ಯಾರೋ ಒಬ್ಬರು ಫಲಾನುಭವಿಗಳು ತಾವು ತಮ್ಮ ಜೀವನ ಮಾಡ್ಕೊಳ್ಳೋಕ್ಕೆ ಒಂದು ನಗರಸಭೆಯಿಂದ ಕಡಿಮೆ ಖರ್ಚಿನಲ್ಲಿ ಬಾಡಿಗೆ ಸಿಗುತ್ತಂತ ಮಾಡ್ತಾರೆ. ಆದರೆ ಅವೈಜ್ಞಾನಿಕವಾಗಿ ಪಿಲ್ಲರ್ ಕಟ್ಟಿದ್ದಾರೆ. ಅದ್ರ ಮುಂದೆನೆ ಈ ಒಂದು ವಿದ್ಯುತ್ ಬೃಹದಾಕಾರದ ವಿದ್ಯುತ್ ಕಂಬ ಇತ್ತು. ಈ ವಿದ್ಯುತ್ ಕಂಬನ ತೆಗೆಸಿ ಅಂತ ಅಂಬಿಕಾ ಅವರು, ಏನು ಅವರ ರಾಮಲಿಂಗಂ ಅವರ ಮಗಳು ಅಂಬಿಕಾ ಅವರು ಸತತವಾಗಿ ನಗರಸಭೆಯ ಅಧಿಕಾರಿಗಳಿಗೆ ದೂರನ್ನು ಕೊಡ್ತಾರೆ. ಅವರು ಕ್ರಮ ವಹಿಸಲ್ಲ. ನಂತರವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಪಿ ಡಿ ಪ್ರಾಜೆಕ್ಟ್ ಡೈರೆಕ್ಟ್ರು ಇವ್ರಿಗೆಲ್ಲ ದೂರು ಕೊಟ್ಟರು ಸುಧಾ ಎಲ್ಲೂ ಸುಧಾ ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಲ್ಲ. ಜನಸ್ಪಂದನ ಕಾರ್ಯಕ್ರಮದಲ್ಲೂ ಮಾನ್ಯ ಮುಖ್ಯಮಂತ್ರಿಯವರ ಜನಸ್ಪಂದನ ಕಾರ್ಯಕ್ರಮ ಜಿಲ್ಲಾ ಜಿಲ್ಲಾಧಿಕಾರಿ ಬಂದಾಗಲೂ ಸುಧಾ ಅವ್ರು ದೂರು ಕೊಡ್ತಾರೆ. ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಾದಾಗ ಅದೆಲ್ಲನೂ ಕ್ರೋಢೀಕರಿಸಿ ಘನ ಉಚ್ಚ ನ್ಯಾಯಾಲಯಕ್ಕೆ ಅವರು ದೂರು ಇವ್ರ ವಿರುದ್ಧ ದೂರನ್ನು ಸಲ್ಲಿಸ್ತಾರೆ. ದೂರನ್ನ ಒಂದು ಅರ್ಜಿ ಹಾಕಿದಾಗ ನ್ಯಾಯಾಧೀಶರು ಇವ್ರ ಪರವಾಗಿ ಅದನ್ನು ಪಕ್ಕಕ್ಕೆ ಇವ್ರಿಗೆ ಅನು ಅನುಕೂಲ ನಾಲ್ಕು ಪಕ್ಕಕ್ಕೆ ಅಂದರೆ ಇವರ ಅಂಗಡಿಯಿಂದ ಪಕ್ಕಕ್ಕೆ ಹಾಕಿ ಅಂತೇಳಿ ನಾಲ್ಕು ವಾರಗಳ ಗಡುವು ಕೊಡ್ತಾರೆ. ಆದರೆ ಮಹಾನ್ ಭಾವರು ನಗರಸಭೆಯವರು ಕೆ ಇ ಬಿಯವರು ನಾಲ್ಕು ವಾರ ಮೂರು ವಾರ ಗಂಟೆ ಸುಮ್ಮನಿದ್ದು ಇವತ್ತು ಬಂದು ತಾರಾತುರಿಯಲ್ಲಿ ಇವತ್ತು ಹೇಗೋ ಮಾಡಿ ಇವತ್ತು ಇವತ್ತು ಮಾಡಲೇಬೇಕು, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗೋಯ್ತು ಅಂದ್ಬಿಟ್ಟು ಅವರೇ ಬಂದು ಏನು ಫಲಾನುಭವಿಗಳು ಇವರು ಏನು ಅಂಗಡಿ ಮಾಲೀಕರು ಇಲ್ಲದೇ ಸಮಯದಲ್ಲಿ ಮಾರ್ಕ್ ಮಾಡ್ಕೊಂಡು ಅವ್ರಿಗೆ ಅನುಕೂಲವಾದ ಜಾಗದಲ್ಲಿ ಮತ್ತೆ ಮಾಡ್ತಿರ್ತಾರೆ. ಅದನ್ನು ಆಕ್ಷೇಪಣೆ ವ್ಯಕ್ತಪಡಿಸಿರ್ತಾರೆ. ಇಲ್ಲಿ ಜಾಗದ ಮಾಡಿದ್ರೆ ನಾ ಯಾಕೆ ನಾನು ಕೋರ್ಟ್ಗೆ ಹೋಗ್ಬೇಕು, ಯಾಕೆ ನಾನು ಎಷ್ಟು ಶ್ರಮ ಪಡಬೇಕು, ಯಾಕೆ ನಾನು ಹೋರಾಟ ಮಾಡಬೇಕು ಅಂತ.
Kumar, C T V news, Nanjangud.